ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲ ಹೆಂಗದಿರಿ? ಎಲ್ಲರೂ ಆರಾಮದಿರೇನು ರೀ? ಭಾಳ ದಿವ್ಸದ ಮ್ಯಾಗ ಈಗ ಒಂದು ವಿಡಿಯೋ ಹಾಕಾಕತ್ತೀನಿ ನೋಡಿರಿ. ಯಾಕಂದ್ರೆ ಸ್ವಲ್ಪ ನನಗೆ ಆರಾಮಿರಲಿಲ್ಲ, ಹಾಗಾಗಿ ನಾ ವಿಡಿಯೋ ಮಾಡಿರಲಿಲ್ಲ. ಇವು ನೋಡಿರಿ, ಕಾಲರ್ ನೆಕ್ ಇದು ಬ್ಲೌಸ ನನಗೆ ಹೊಲ್ಕೊಂಡ್ರಿ. ಇದು ಕಾಟನ್ ಸೀರೆ ಟೈಪ್ ಐತಿ. ಇದನ್ನು ನನಗೆ ಹೊಲ್ಕೊಂಡಿನ್ರಿ. ನಿಮಗೆ ತೋರಿಸ್ಬೇಕಂತ ಅನ್ಸಕತ್ರಿ ಫ್ರೆಂಡ್ಸ್, ಅದಕ್ಕೆ ತೋರ್ಸಾತ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಾ ಇಷ್ಟು ದಿನ ಮುಖ ತೋರಿಸ್ಲಾರ್ದೆ ವಿಡಿಯೋ ಮಾಡಿದ್ನಲ್ರಿ. ಇವಾಗಿಂದ ಮುಖ ತೋರಿಸಿ ವಿಡಿಯೋ ಮಾಡಬೇಕು ಅಂತ ಅನ್ಸಾಕತ್ತದ್ರಿ ನನಗೆ. ಹಾಗಾಗಿ ಮುಖ ತೋರಿಸಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೀನಿ ಫ್ರೆಂಡ್ಸ. ನೀವೆಲ್ಲರೂ ಏನಂತೀರಿ ಕಮೆಂಟ್ ಮಾಡಿರಿ. ಆಮೇಲಿಂದ ಇದು ನೋಡಿರಿ, ನನ್ನ ತಮ್ಮನ ಹೆಂಡ್ತಿಗೆ ಹೊಲಿಬೇಕಂತೇಳಿ ಹೊಲ್ದೀನಿ. ಬೋಟ್ ನೆಕ್ಕಿಂದ ಅದ ರೀ. ಆಕಿಗೆ ಬೋಟ್ ನೆಕ್ ಬ್ಲೌಸ್ ಇರಲಿಲ್ಲ ಅಂಥೇಳಿ ಹೊಲ್ದಿನಿ. ಆಕಿ ತಗೋ ಸ್ಲೀವಿಗೆ ಏನರ ಒಂದು ಡಿಸೈನ್ ಮಾಡಂದ್ಲು, ಸುಮ್ಮ ಅಷ್ಟೇ ಒಂದು ಸಿಂಪಲಾಗಿ ಡಿಸೈನ್ ಮಾಡೀನಿ ರೀ, ಲೇಸ್ ಹಚ್ಚಿ. ಮುಖ ತೋರಿಸಿ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡೀನಿ ಫ್ರೆಂಡ್ಸ. ನಿಮ್ಮದು ಎಲ್ಲರದು ಏನೈತಿ ಹೇಳ್ರಿ. ಯಾಕಂದ್ರೆ ಇಷ್ಟು ದಿನ ನಾ ಯಾವಾದೂ ನನ್ನ ಫೋಟೋ ಕೂಡ ನಾ ಹಾಕಿರಲಿಲ್ಲ ರೀ. DP ಒಳಗೂ ಹಾಕಿಲ್ಲ, ಎದ್ರಾಗೂ ಹಾಕಿಲ್ಲ ಫ್ರೆಂಡ್ಸ ನಾನು. ಇದು ನೋಡಿರಿ, ಕಾಟನ್ ಐತಿ. ಇದು ನಂದೇ ಬ್ಲೌಸ್ ಹೊಲ್ಕೊಂಡಿನಿ. ಹೈ ನೆಕ್ ಬ್ಲೌಸ್ ಹೊಲ್ದೀನಿ ರೀ ನಾನು. ಮುಂದೆ ಪ್ರಿನ್ಸ್ ಕಟ್ ಇಟ್ಟು ಹೊಲ್ದೀನಿ ರೀ. ಬ್ಯಾಕ್ ಹೈ ನೆಕ್ ಹೊಲ್ಕೊಂಡಿನಿ ರೀ. ಕಾಟನ್ ಐತಿ. ಸುಮ್ಮನೆ ಯಾವ್ದಾರ ಹಿಂಗೆ ಸೀರೆ ಮ್ಯಾಗ ಉಟ್ಕೊಳಕ್ಕೆ ಬರ್ತದೆ, ಇಲ್ಲೇ ಎಲ್ಲರ ಸ್ಕೂಲ್ಗೆಲ್ಲ ಹೋದ್ರೆ, ಮಕ್ಳು ಸ್ಕೂಲ್ಗೆಲ್ಲ ಹೋದ್ರೆ ಅಂತಂದು ಇದು ಹೊಲ್ದೀನಿ ನೋಡಿರಿ ಫ್ರೆಂಡ್ಸ. ಹೆಂಗಾಗ್ಯದ ಕಮೆಂಟಲ್ಲಿ ತಿಳಿಸ್ರಿ. ಭಾಳ ದಿನಕ್ಕೆ ವಿಡಿಯೋ ಹಾಕಾಕತ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ಭಾಳ ಪ್ರಾಬ್ಲಮ್ ಆಗಿತ್ತು ನನಗೆ, ಭಾಳ ಆರಾಮ ಇರಲಿಲ್ಲ. ಈಗೂ ಕೂಡ ಹಾಗೆ ಐತಿ. ಆದರೂ ಹಾಗೆ ಕೆಲಸ ಮಾಡ್ತೀನಿ, ಹಾಗೆ ಇದು ಮಾಡ್ತೀನಿ. ಇನ್ನು ಮುಂದೆ ಡೈಲಿ ಒಂದು ವಿಡಿಯೋನೋ ಡೈಲಿ ಒಂದು ಶಾರ್ಟು ಹಾಕ್ಬೇಕಂತ ಅಂದ್ಕೊಂಡೀನಿ ರೀ. ನಿಮ್ಮ ಎಲ್ಲರ ಸಪೋರ್ಟು ನನಗೆ ಬೇಕು ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ನಾನು ಕೂಡ ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ಈ ವಾರದಾಗ ಇವು ಮೂರು ಬ್ಲೌಸ್ ಹೊಲ್ದೀನಿ ನೋಡಿರಿ ಫ್ರೆಂಡ್ಸ. ಚಂದ ಬಂದಾವ್ರಿ, ಅಷ್ಟು ಪರ್ಫೆಕ್ಟಾಗಿ ಬಂದಾವು. ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು.